ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಪಕ್ಷಿಕೆರೆಯ ಕಾರ್ತಿಕ್ ಭಟ್ ಆತ್ಮ*ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿಜವಾಗ್ಲೂ ಕುಟುಂಬದಲ್ಲಿ ಏನಾಗಿದೆ, ಏನಕ್ಕೆ ಕಾರ್ತಿಕ್ ಆತ್ಮ*ಹತ್ಯೆ ಮಾಡಿಕೊಂಡ ಅನ್ನೋದು ಇನ್ನೂ ತನಕ ಯಕ್ಷ ಪ್ರಶ್ನೆಯಾಗಿಯೇ ಉಳಿದಿದೆ. ಜನರು ಈ ಘಟನೆಗೆ ಹಲವಾರು ಆಯಾಮಗಳನ್ನು ಕೊಡ್ತಾ ಇದ್ದಾರೆ. ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾ ಇದ್ದಾರೆ. ಅಮ್ಮ ಮಗನಿಗೆ ಮೋಸ ಮಾಡಿದ್ರು, ಮಗಳು ಅಳಿಯ ಇನ್ನಿಲ್ಲದ ಹಿಂಸೆ ಕೊಟ್ಟರು, ಅದಕ್ಕೆ ಕಾರ್ತಿಕ್ ಪತ್ನಿ ಮಗುವನ್ನ ಕೊಂದು ತಾನೂ ಜೀವನ ಕೊನೆಗಾಣಿಸಿಕೊಂಡ ಅಂತ. ಆದರೆ ನಿಜವಾಗ್ಲೂ ಏನಾಯ್ತು, ಕುಟುಂಬದಲ್ಲಿ ಇವರೆಲ್ಲ ಹೇಗಿರ್ತಾ ಇದ್ರು, ಇದೆಲ್ಲದರ ಬಗ್ಗೆ ಕಾರ್ತಿಕ್ ಅಕ್ಕ ಕಣ್ಮಣಿ ಮಾತಾಡಿದ್ದಾರೆ. ತಮ್ಮ ಅಕ್ಕನ ಜೊತೆ ಹೇಗಿರ್ತಿದ್ದ, ಅವರಿಬ್ಬರ ಬಾಂಡಿಂಗ್ ಹೇಗಿತ್ತು, ಕಾರ್ತಿಕ್ಗೆ ಯಾಕಿಷ್ಟು ಸಿಟ್ಟು, ಪ್ರಿಯಾಂಕಾ ಮನೆಯವರ ಜೊತೆ ಪ್ರಾಬ್ಲಮ್ ಆಗೋಕೆ ಏನ್ ಕಾರಣ, ಏನಕ್ಕೆ ಕಣ್ಮಣಿ ಮೇಲೆ ಆರೋಪ ಮಾಡ್ತಿದ್ದಾರೆ, ಪ್ರಿಯಾಂಕಾ ಲೈಫ್ ಸ್ಟೈಲ್ ಹೇಗಿತ್ತು, ಇದೆಲ್ಲದರ ಬಗ್ಗೆ ಮುಕ್ತವಾಗಿ ಮಾತಾಡಿದ್ದಾರೆ ಕಣ್ಮಣಿ. ಒಂದ್ ಕಡೆ ತಮ್ಮನ ಸಾವು, ಇನ್ನೊಂದು ಕಡೆ ಡೆತ್ ನೋಟಲ್ಲಿ ಅವರ ಹೆಸರು, ಪ್ರಿಯಾಂಕಾ ತಾಯಿಯ ಆರೋಪ. ಜೈಲಲ್ಲಿದ್ದಾಗ ಕಣ್ಮಣಿ ಅವರು ಯಾವ ರೀತಿ ಇದನ್ನೆಲ್ಲ ಫೇಸ್ ಮಾಡಿದ್ರು, ಇದೆಲ್ಲದರ ಜೊತೆ ಇನ್ನೂ ಏನೇನು ಮಾತಾಡಿದ್ದಾರೆ ಅಂತ ನಮ್ಮ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ. ತಮ್ಮ ಕೊಲೆ ಮಾಡಿ ತಾನೂ ಆತ್ಮ*ಹತ್ಯೆ ಮಾಡಿಕೊಂಡಿದ್ದಾನೆ. ಈ ಘಟನೆಯನ್ನ ನಂಬೋಕಾಗ್ತಿಲ್ಲ. ಈ ಎಲ್ಲ ಅಪವಾದ ನನ್ನ ಮೇಲೆ ಯಾಕೆ ಅಂತ ಅರ್ಥ ಆಗ್ತಿಲ್ಲ. ಪ್ರಿಯಾಂಕಾ ತಾಯಿ ಮಗಳನ್ನ ಕಳ್ಕೊಂಡಿದ್ದಾರೆ. ನಾನು ಜೀವಕ್ಕೆ ಜೀವ ಆಗಿದ್ದ ನನ್ನ ತಮ್ಮನನ್ನ ಕಳ್ಕೊಂಡಿದ್ದೇನೆ. ನನಗೂ ಅವನಿಗೂ ತುಂಬ ಅಟ್ಯಾಚ್ಮೆಂಟ್. ಹೇಗೆ ಅಂದರೆ ಅವನ ಪ್ರತಿ ಖರ್ಚು ನಾನು ನೋಡ್ಕೊಳ್ತಾ ಇದ್ದೆ. ನಮ್ಮ ಮನೆಗೆ ಬಂದರೆ ಖರ್ಚಿಗೆ ಇಟ್ಕೊ ಅಂತ ದುಡ್ಡು ಕೊಡ್ತಿದ್ದೆ. ಫಾರಿನ್ಗೆ ಹೋದಾಗಲೂ ದಿನಕ್ಕೆ 4 ಸಲ ಫೋನ್ ಮಾಡ್ತಿದ್ದ. ಮದುವೆಗಿಂತ ಮುಂಚೆ ತುಂಬ ಫೋನ್ ಮಾಡ್ತಿದ್ದ. ಅಪ್ಪ ಅಮ್ಮನದ್ದು ಚಿಕ್ಕ ಹೋಟೆಲ್, ಒಂದು ರೂಮ್, ಯಾರು ಹೆಣ್ಣು ಕೊಡ್ತಾರೆ? ನಾನಿದ್ದ ಮನೆ ತುಂಬ ಹಳೆಯದ್ದು, ನನಗೆ ನನ್ನ ಅತ್ತೆ ಮಾವ ಕಟ್ಟಿಸಿಕೊಟ್ಟದ್ದು. ಪಾಪ ನನ್ನ ಅಮ್ಮ ಅಪ್ಪ ಮುಸುರೆಯೆಲ್ಲ ತಿಕ್ಕಿ ತುಂಬ ಕಷ್ಟಪಟ್ಟು ನಮ್ಮನ್ನು ಸಾಕಿ ದೊಡ್ಡವರಾಗಿಸಿದ್ದಾರೆ. ನಾನು ಮಗಳಾಗಿ ನನ್ನ ಅಪ್ಪ ಅಮ್ಮನಿಗೆ ಏನಾದರೂ ಮಾಡಬೇಕು ಅಂದ್ಕೊಂಡಿದ್ದೆ ಅಂತ ಕಣ್ಮಣಿ ಹೇಳಿದ್ದಾರೆ. ಅದಕ್ಕೋಸ್ಕರ ನನ್ನ ಗಂಡ ಗುರುಪ್ರಸಾದ್ ಹತ್ರ ಹೇಳಿ ಒಂದು ಸ್ವಂತ ಮನೆ ಮಾಡಿ ಅವರನ್ನು ಇರಿಸಿದ್ದೆ. ಚಿಕ್ಕ ಮನೆ ನೋಡಿ ನನ್ನ ತಮ್ಮನಿಗೆ ಯಾರು ಹೆಣ್ಣು ಕೊಡ್ತಾರೆ ಅಂತ ಈ ಮನೆ ಮಾಡಿದ್ವಿ. ಅವನಿಗೆ ಮದುವೆ ಮಾಡಿ ನಮ್ಮ ಕರ್ತವ್ಯ ಮಾಡುವ ಅಂತ ಹೇಳಿ ನಾನೇ ನನ್ನ ಗಂಡನಿಗೆ ಹೇಳಿ ಹೌಸಿಂಗ್ ಲೋನ್ ಎಲ್ಲ ಮಾಡಿ, ನನ್ನ ಗಂಡನ ಹತ್ರ ಕೂಡ ಅಷ್ಟು ದುಡ್ಡು ಇರಲಿಲ್ಲ. ನಾವು ಸ್ವಂತ ಮನೆ ಮಾಡಿ ಅದರಲ್ಲಿ ಒಂದು ಫ್ಲ್ಯಾಟನ್ನು ನನ್ನ ಅಪ್ಪ ಅಮ್ಮನಿಗೆ ಅಂತ ಕೊಟ್ಟಿದ್ದು. ಅವರು ಕಷ್ಟಪಟ್ಟು ದುಡಿದ ಜೀವ. ನಾನೊಬ್ಬ ಮಗಳಾಗಿ ಏನಾದ್ರೊಂದು ನನ್ನಿಂದ ನನ್ನ ಅಪ್ಪ ಅಮ್ಮನಿಗೆ ಮಾಡಿಕೊಡಬೇಕು ಅಂತ ಒಂದು ಫ್ಲ್ಯಾಟ್ ಅವರಿಗೆ ಅಂತ ಹೇಳಿದ್ವಿ ನಾವು. ಅಪ್ಪ, ಈ ಫ್ಲ್ಯಾಟಲ್ಲಿ ನೀವು ಇರುವಷ್ಟು ದಿನ ಇರಿ, ಆರಾಮಾಗಿರಿ ಅಂತ ಕಣ್ಮಣಿ ಹೇಳಿದ್ರಂತೆ. ಆಮೇಲೆ ಕಾರ್ತಿಕ್ಗೆ ಒಂದು ಹೆಣ್ಣು ಫಿಕ್ಸ್ ಆಯಿತು. ಮದುವೆ ಮಾಡಿದ್ವಿ. ಮದುವೆಯ ಪ್ರತಿ ಖರ್ಚು ನಾವು ಮಾಡಿದ್ದು, ನಾವು ನೋಡ್ಕೊಂಡದ್ದು. ಗಂಡನ ಸೈಡಿಂದ ಏನೆಲ್ಲ ಖರ್ಚು ಇದೆಯೋ ಅದೆಲ್ಲ ನಾವು ನೋಡ್ಕೊಂಡಿದ್ವಿ. ಕರಿಮಣಿಗೆ ಕೂಡ ದುಡ್ಡು ನಾನೇ ಕೊಟ್ಟಿದ್ದು. ಕರಿಮಣಿ ಗಂಡನ ಸೈಡಿಂದ ಹಾಕೋದಲ್ವಾ, ಅದಕ್ಕೆ ಕಂಪ್ಲೀಟ್ ನಾವೇ ಕೊಟ್ಟಿದ್ದು. ನನಗೆ ದೇವರಂಥ ಗಂಡ ಸಿಕ್ಕಿದ್ದಾರೆ. ನಾನೇನೇ ಹೇಳಿದ್ರೂ ಇಷ್ಟರವರೆಗೆ ನನಗೆ ಇಲ್ಲ ಅಂತ ಹೇಳಿಲ್ಲ.
ಇದೊಂದು ವಿಷಯದಲ್ಲಿ ನಾನು ತುಂಬ ಪುಣ್ಯ ಮಾಡಿದ್ದೇನೆ. ಆದರೆ ತಮ್ಮ ಹೀಗೆ ಮಾಡಿಕೊಂಡನಲ್ಲ ಅಂತ ನೆನೆದು ಕಣ್ಣೀರು ಹಾಕ್ತಿದ್ದಾರೆ ಕಣ್ಮಣಿ. ನನ್ನ ಗಂಡನಿಗೆ ರೀ ಅವನು ನನ್ನ ತಮ್ಮ ಅಂತ ಹೇಳಿ ರಿಸೆಪ್ಷನ್ ಖರ್ಚು ನಾವೇ ಮಾಡಿ ಅದ್ದೂರಿಯಾಗಿ ಮದುವೆ ಮಾಡಿದ್ವಿ. ಪ್ರಿಯಾಂಕಾ ಮುಂಚೆಯಿಂದಾನೂ ಸೈಲೆಂಟ್ ಹುಡುಗಿ. ಮದುವೆ ಆದ ನಂತರ ನಮ್ಮ ಜೊತೆ ಬೆರೀತಾ ಇರಲಿಲ್ಲ, ಬಟ್ ನಮ್ಮ ಜೊತೆ ಮಾತಾಡಿಸ್ತಾ ಇದ್ಲು. ನಾನು ಮಾತಾಡ್ತಾ ಇದ್ದೆ. ಪ್ರಿಯಾಂಕಾ ತುಂಬ ಬ್ಯೂಟಿ ಕಾನ್ಷಿಯಸ್, ಮೇಕಪ್, ಬಟ್ಟೆ, ತುಂಬ ದುಬಾರಿ ಲೈಫಲ್ಲಿ ಬದುಕಿದ್ದವಳ ಹಾಗೆ ಇದ್ಲು. ಸರಿ, ಅವಳಿಗೆ ಏನೂ ಕಡಿಮೆ ಆಗಬಾರ್ದು ಅಂತ ನಾನು ಹೋದಾಗಲೆಲ್ಲ ಒಂದಿಷ್ಟು ಹಣ ಕೊಟ್ಟು ಬರ್ತಿದ್ದೆ. ನಿನಗೆ ಆದಾಗ ಕೊಡುವಂತೆ ಅಂತ ಹೇಳಿ ಬರ್ತಿದ್ದೆ. ಪ್ರೀತಿಯಿಂದ ನನ್ನ ತಂಗಿ ಥರ ಅಂತ ಕೊಡ್ತಿದ್ದೆ. ಪ್ರಿಯಾಂಕಾಳನ್ನು ಮತ್ತೆ ನನ್ನ ತಮ್ಮ ಕಾರ್ತಿಕ್ನನ್ನು ನಾನು ತುಂಬ ಸುಧಾರಿಸಿದ್ದೇನೆ. ಪ್ರಿಯಾಂಕಾ ಒಂಥರ ಮೂಡಿ, ಯಾರ ಜೊತೆನೂ ಬೆರೀತಾ ಇರಲಿಲ್ಲ ಅಂತ ಕಣ್ಮಣಿ ಹೇಳಿದ್ದಾರೆ. ನಾವಿರೋ ಜಾಗದಲ್ಲಿ ಒಂದು 10 ಜನರ ಹತ್ರ ಪ್ರಿಯಾಂಕಾ ಮಾತಾಡಿದ್ದಾಳೆ ಅಂದರೆ ನಂಬೋಕ್ಕಾಗಲ್ಲ. ತುಂಬ ಮೂಡಿ. ಅಂದರೆ ಗಂಡ ನಮ್ಮ ಜೊತೆ ಮಾತಾಡಿದರೆ ಗಂಡನನ್ನು ನನ್ನಿಂದ ದೂರ ಮಾಡ್ತಾರೆ ಅನ್ನೋ ಅಭಿಪ್ರಾಯವಿತ್ತು ಅವಳಿಗೆ. ಆದರೆ ನಾವು ಹೇಗಿದ್ವಿ ಅಂದರೆ ನಾವೇ ಹುಡುಕಿ ನಾವೇ ಮದುವೆ ಮಾಡಿದ್ವಿ. ಹಾಗಿರುವಾಗ ನನ್ನ ತಮ್ಮ ಎಲ್ಲೇ ಇರಲಿ ಸಂತೋಷವಾಗಿರಲಿ ಅಂತ ಬಯಸೋರು ಅಲ್ವಾ ಅಕ್ಕಂದಿರು ಅಂತ ಕಣ್ಮಣಿ ತಮ್ಮನನ್ನ ನೆನೆದು ಗೋಳಾಡ್ತಿದ್ದಾರೆ. ನಾವು ಆ ಥರ ಇದ್ದಿದ್ದು. ಪ್ರಿಯಾಂಕಾ ಇದ್ದಾಗ ನನ್ನ ತಮ್ಮ ನನ್ನ ಜೊತೆ ಸರಿಯಾಗಿ ಮಾತಾಡ್ತಾ ಇರಲಿಲ್ಲ. ಅವಳು ಇಲ್ಲದೇ ಇರುವಾಗ ನನ್ನ ತಲೆ ಸವರೋದು, ನನ್ನ ಚಿವುಟೋದು, ನನ್ನ ಹೆಸರು ಹಿಡಿದು ಕರೆಯೋದು, ಈ ಥರ ಎಲ್ಲ ಮಾಡ್ತಾ ಇದ್ದ. ನನ್ನ ಮೇಲೆ ಅವನಿಗೆ ತುಂಬ ಪ್ರೀತಿ ಇತ್ತು. ಪ್ರಿಯಾಂಕಾಳದ್ದು ಹೈಫೈ ಲೈಫ್, ಹೋಟೆಲ್ನದ್ದೇ ಫುಡ್ ಆಗಬೇಕು. ಇವಳದ್ದು ಯಾವ ಥರ ಅಂದರೆ ಎಷ್ಟೋ ಸಲ ಅಮ್ಮ ಅಪ್ಪ ಇವರಿಗೆ ಅಡುಗೆ ಮಾಡಿ ಇಟ್ಟಿದ್ರೆ, ಆದರೆ ಇವರು ಹೊರಗಡೆಯಿಂದ ತಿಂದು ಬರ್ತಾ ಇದ್ದಿದ್ರಿಂದ ಅಮ್ಮ ಅನ್ನವನ್ನು ಬಿಸಾಕಿದ್ದಾರೆ. ಇವಳಿಗೆ ಬರೀ ನಾರ್ತ್ ಇಂಡಿಯನ್ ಚಾಟ್ಸ್ ಇದೇ ಆಗಬೇಕು. ಆದರೂ ನನ್ನ ತಮ್ಮ ಪಾಪ ತುಂಬ ಗರ್ವಿಷ್ಠ, ಅವನು ಎಲ್ಲ ಮ್ಯಾನೇಜ್ ಮಾಡಿಕೊಂಡು ಸುಧಾರಿಸ್ಕೊಂಡು ಹೋಗ್ತಿದ್ದ ಅಂತ ಪ್ರಿಯಾಂಕಾಳ ಬಗ್ಗೆ ಕಣ್ಮಣಿ ಮಾತಾಡಿದ್ದಾರೆ. ಕೆಲಸನೂ ಅಷ್ಟೇ, ಹೇಗಂದರೆ ಒಂದು 5 ತಿಂಗಳಿಗಿಂತ ಜಾಸ್ತಿ ಕಾರ್ತಿಕ್ ಯಾವ ಕಂಪನಿಯಲ್ಲೂ ಇರ್ತಾ ಇರಲಿಲ್ಲ. ಬೆಳಗ್ಗೆ ಆಫೀಸ್ಗೆ ಹೋಗಿ ಸಂಜೆ ಬರ್ತಾ ಇದ್ದ. ಸಂಜೆ ಬಂದ ನಂತರ ಮಗುವಿಗೆ ಊಟ ಮಾಡಿಸೋದು ಎಲ್ಲ ಇವನೇ ಮಾಡ್ತಿದ್ದ. ಗಂಡ ಹೆಂಡತಿ ಹೇಗಿರಬೇಕು ಅಂದರೆ ಒಬ್ಬರ ಕಷ್ಟದಲ್ಲಿ ಇನ್ನೊಬ್ಬರು ಭಾಗಿಯಾಗಬೇಕು. ಹಾಗಂತ ಹೆಂಡತಿಗೆ ಹುಷಾರಿಲ್ವಾ, ಏನಾದರೂ ಸಮಸ್ಯೆ ಇದೆಯಾ, ಆಗ ಗಂಡ ಸಪೋರ್ಟಿವ್ ಆಗಿ ನಿಲ್ಲಬೇಕು. ಆದರೆ ನಮ್ಮ ಮನೇಲಿ ಹಾಗೆ ಇರಲಿಲ್ಲ. ಸತ್ಯಕ್ಕೆ ಖಂಡಿತ ಜಯ ಸಿಗುತ್ತೆ. ನನ್ನ ತಮ್ಮ ಪಾಪದವನು, ಕೆಲಸ ಮುಗಿಸಿ ರಾತ್ರಿ ಬಂದು ಮಗು ಮತ್ತು ಅವಳ ಒಳ ಉಡುಪು ಎಲ್ಲ ಅವನೇ ವಾಶ್ ಮಾಡ್ತಿದ್ದ. ಯಾಕಂದರೆ ಇಷ್ಟುದ್ದ ನೇಲ್ಸ್ ಎಲ್ಲ ಬಿಟ್ಕೊಂಡು ಕೆಲಸ ಮಾಡೋಕೆ ಆಗ್ತಾ ಇರಲಿಲ್ಲ ಅವಳಿಗೆ. ನಾವೇನಂದರೆ ಈಗಿನ ಕಾಲದ ಹುಡುಗಿ ಅಲ್ವಾ, ಗಂಡ ಹೆಂಡತಿ ಒಬ್ಬರ ಕಷ್ಟದಲ್ಲಿ ಮತ್ತೊಬ್ಬರು ಆಗಲೇಬೇಕಲ್ವಾ ಅಂತ ಸುಮ್ಮನಿದ್ವಿ. ಆದರೆ ಇವತ್ತು ನಾನಿಲ್ಲಿ ಯಾವುದನ್ನ ಮುಚ್ಚಿಡಬಾರ್ದು. ನಾವು ಎಷ್ಟು ಮುಚ್ಚಿಡ್ತೇವೋ ವಿಷಯಗಳು ಅಷ್ಟೇ ನಿಗೂಢವಾಗುತ್ತಾ ಹೋಗುತ್ತೆ ಅಂತ ಹೇಳ್ತಿದ್ದೀನಿ ಅಂದಿದ್ದಾರೆ. ನನ್ನ ತಮ್ಮ ಕಾರ್ತಿಕ್ ತನ್ನ ಹೆಂಡತಿ ಖುಷಿಯಾಗಿರಲಿ ಅಂತ ಇಷ್ಟೆಲ್ಲ ಮಾಡ್ತಾ ಇದ್ದ ಅಂತ ಹೇಳಿದ್ದಾರೆ. ಇನ್ನು ನಮ್ಮ ಸುತ್ತಮುತ್ತ ಇರೋರಿಗೆಲ್ಲ ಗೊತ್ತಿದೆ, ಸಂಜೆ ಹೊತ್ತು ಪಾಪ ಡ್ಯೂಟಿ ಮುಗಿಸಿ ಬಂದು ಅವಳ ಬಟ್ಟೆ ಎಲ್ಲ ಒಗಿತಾ ಇದ್ದ ಕಾರ್ತಿಕ್. ರಾತ್ರಿ ಹೊತ್ತು ಅಮ್ಮ ಅಡಿಗೆ ಮಾಡಿದರೆ ಊಟವನ್ನ ತಟ್ಟೆಯಲ್ಲಿ ಹಾಕಿ ಕೊಡ್ತಾ ಇದ್ದ. ಪ್ರಿಯಾಂಕಾ ಊಟ ಮಾಡಿ ಅದೇ ಪ್ಲೇಟಲ್ಲೇ ಕೈ ತೊಳಿತಾ ಇದ್ಲು. ತಿಂದ ಮೇಲೆ ಅದನ್ನ ಕಾರ್ತಿಕ್ ತಂದು ಇಡ್ತಾ ಇದ್ದ. ಹೆಂಡತಿ ಅಂದ್ರೆ ಕಾರ್ತಿಕ್ ಜೀವ ಬಿಡ್ತಾ ಇದ್ದ. ಯಾಕಂದ್ರೆ ಪ್ರಿಯಾಂಕಾ ನನ್ನ ನಂಬಿ ಬಂದವಳು, ಅವಳಿಗೆ ನನ್ನಿಂದ ಯಾವುದೇ ಸಮಸ್ಯೆ ಆಗಬಾರ್ದು ಅಂತ ಈ ಉದ್ದೇಶದಿಂದ ಗಂಡನಾಗಿ ಸಂಪೂರ್ಣ ಕರ್ತವ್ಯ ಮಾಡ್ತಾ ಇದ್ದ. ಸಾಯುವಾಗ ಪ್ರಿಯಾಂಕಾ ಗರ್ಭಿಣಿಯಾಗಿದ್ಲು. ಆದರೆ ನಿಜ ಹೇಳ್ತೀನಿ, ಅವಳು ಗರ್ಭಿಣಿ ಅನ್ನೋ ವಿಷಯ ನನಗೆ ಗೊತ್ತೇ ಇರಲಿಲ್ಲ. ನನಗೆ ಅವಳು ಸತ್ತ ಮೇಲೇ ಗೊತ್ತಾಗಿದ್ದು. ಯಾಕಂದರೆ ಅವಳು ಯಾವತ್ತೂ ಈ ವಿಷಯ ಹೇಳೇ ಇರಲಿಲ್ಲ. ಪ್ರಿಯಾಂಕಾ ರೂಮಲ್ಲಿ ಹೋಗಿ ಫಸ್ಟ್ ಬಾಗಿಲು ಹಾಕ್ತಾ ಇದ್ಲು. ಯಾರಾದರೂ ನೆಂಟರಿಷ್ಟರು ಬಂದರೆ ಯಾರಾದರೂ ಕೇಳ್ತಾರಲ್ವಾ, ನಿಮ್ಮ ಸೊಸೆ ಎಲ್ಲಿ ಅಂತ, ಪಾಪು ಎಲ್ಲಿ ಅಂತ. ಆಗ ಅಮ್ಮ ಹೋಗಿ ನೆಂಟರು ಬಂದಿದ್ದಾರೆ ಹೊರಗೆ ಬಾ ಅಂತ ಹೇಳಿದರೆ ಹಾಯ್ ಅಂತ ಹೇಳಿ ಹೋಗ್ಬಿಡ್ತಾ ಇದ್ಲು. ಒಂದು ರೆಸ್ಪೆಕ್ಟ್ ಕೂಡ ಕೊಡ್ತಾ ಇರಲಿಲ್ಲ ಅಂತ ಪ್ರಿಯಾಂಕಾ ಬಗ್ಗೆ ಕಣ್ಮಣಿ ಹೇಳಿದ್ದಾರೆ. ಒಂದೊಂದು ದಿನ ಒಬ್ಬೊಬ್ಬರು ಮನೆಗೆ ಗೆಸ್ಟ್ ಬರ್ತಾರೆ. ಯಾಕಂದರೆ ನನ್ನ ಅಪ್ಪ ಅಮ್ಮ ಅಂದರೆ ಎಲ್ಲರಿಗೂ ಬೇಕು. ನನ್ನ ಅಮ್ಮನಿಗೂ ಹಾಗೆ, ಗಂಡನ ಕಡೆಯವರು ಅಮ್ಮನ ಕಡೆಯವರು ಎಲ್ಲ ಸಂಬಂಧ ಬೇಕು ಅವರಿಗೆ. ಆ ಥರ ಇರುವಾಗ ಅಪ್ಪ ಅಮ್ಮನಿಗೆ ನೋಡೋಕೆ ದಿನಕ್ಕೆ ಒಬ್ಬರಾದರೂ ಬರ್ತಾ ಇದ್ರು. ಬಂದವರು ಅಕಸ್ಮಾತ್ ಸೊಸೆ ಮನೆಯಲ್ಲಿ ಇದ್ದಾರಾ ಅಂತ ಕೇಳಿದರೆ ಪ್ರಿಯಾಂಕಾ ಮನೆ ಒಳಗಡೆಯಿಂದ ಬೀಗ ಹಾಕೋಕೆ ಸ್ಟಾರ್ಟ್ ಮಾಡಿದರು. ಆಮೇಲೆ ಅಮ್ಮ ಫೋನ್ ಮಾಡಿದಾಗ ಫೋನ್ ಕೂಡ ಪಿಕ್ ಮಾಡ್ತಾ ಇರಲಿಲ್ಲ. ಆ ವ್ಯಕ್ತಿತ್ವ ಪ್ರಿಯಾಂಕಾಳದ್ದು. ಮಧ್ಯಾಹ್ನ 2 ಗಂಟೆಗೆ ಮಲಗಿದ್ರೆ ರಾತ್ರಿ 8ರವರೆಗೆ ಮಲಗ್ತಾ ಇದ್ಲು. ಒಂಥರ ಹೇಗೆ ಅಂದರೆ ಯಾರೂ ಈ ಥರ ಇರಲಿಕ್ಕಿಲ್ಲ. ನಿಜವಾಗಿ ಹೇಳಬೇಕು ಅಂದರೆ ಕಾರ್ತಿಕ್ ಕೆಲಸನೂ ಸರಿ ಇರಲಿಲ್ಲ. ಅದು ಹೇಳ್ತಾ ಇದ್ನಲ್ಲ, 5 ತಿಂಗಳು ಹೋಗ್ತಾನೆ ಬಿಡ್ತಾನೆ, ಇಲ್ಲ ಅಂದರೆ ಜಗಳ ಮಾಡಿಕೊಂಡು ಬರ್ತಾನೆ, ಆ ಥರ. ನಾನೆಷ್ಟೋ ಸತಿ ಅವನಿಗೆ ಹೇಳಿದ್ದೀನಿ, ನಿನಗೇನಾದರೂ ಒಂದು ಲೋನ್ ಮಾಡಿಸಿ ಕೊಡ್ತೀನಿ, ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡು ಅಂತ. ನಿನಗೆ ಯಾರ ಅಡಿ ಕೆಲಸ ಮಾಡೋಕೆ ಇಷ್ಟ ಇಲ್ವಲ್ಲ, ನೀನೇ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡು, ಅದರಲ್ಲಿ ನೀನೇ ರಾಜ ಅಂತ ಎಷ್ಟೋ ಸಾರಿ ನಾನು ನನ್ನ ಗಂಡ ಹೇಳಿದ್ದೇವೆ ಅಂತ ಕಣ್ಮಣಿ ಹೇಳಿದ್ದಾರೆ. ನೀನು ಅಪ್ಪ ಅಮ್ಮನನ್ನ ನೋಡ್ಕೋಬೇಡ, ನಿನ್ನ ಹೆಂಡತಿ ಮಕ್ಕಳನ್ನ ಚೆನ್ನಾಗಿ ನೋಡ್ಕೋ, ಅಷ್ಟೇ ಸಾಕು. ನನ್ನ ಗಂಡನೂ ಇಷ್ಟೇ ಹೇಳ್ತಿದ್ರು, ನಾನು ಇಷ್ಟೇ ಹೇಳ್ತಿದ್ದೆ. ಯಾಕಂದರೆ ನನ್ನ ಅಪ್ಪನಿಗೆ 68 ವರ್ಷ, ಅವರಿಗೆ 3-4 ಆಪರೇಷನ್ ಆಗಿದೆ, ಶುಗರ್ ಪೇಷಂಟ್, BP patient, ಅವರ ತಿಂಗಳ ಖರ್ಚು ತುಂಬ ಇದೆ. ಅಳಿಯ ಮಗಳಾಗಿ ನಾವೆಲ್ಲ ಖರ್ಚು ನೋಡ್ಕೋತಾ ಇದ್ದೀವಿ. ಇದು ನಮ್ಮ ಪುಣ್ಯ. ಅವರಿಗೆ ಎಷ್ಟು ಸೇವೆ ಮಾಡ್ತೇವೋ ಅಷ್ಟೇ ನಮಗೆ ಪುಣ್ಯ. ಪ್ರಿಯಾಂಕಾಳದ್ದು ಹೈಫೈ ಲೈಫ್. ಒಮ್ಮೆ ಹಾಕಿದ ಬಟ್ಟೆ ಮತ್ತೊಮ್ಮೆ ಹಾಕಲ್ಲ. ಅವನಿಗೆ ಕೆಲಸಕ್ಕೆ ಹೋಗೋಕೆ ಬಿಡಲ್ಲ. ಅವನು ಪಾಪ ಎಲ್ಲಿಂದ ತರಬೇಕು, ಹೇಗೆ ತರಬೇಕು? ಸರ, ಬ್ರೇಸ್ಲೆಟ್ ಎಲ್ಲ ಇತ್ತು. ಪ್ರಿಯಾಂಕಾಳ ಖರ್ಚು ತಡ್ಕೊಳ್ಳೋಕ್ಕಾಗದೆ ಎಲ್ಲ ಮಾರಿಬಿಟ್ಟ. ಕ್ರೀಮ್, ಪ್ರಾಡಕ್ಟ್ಸ್ ಎಲ್ಲ ಜಾಸ್ತಿ ಇತ್ತು.
ಬ್ಯೂಟಿ ಪಾರ್ಲರ್ದು ತುಂಬ ಖರ್ಚಿತ್ತು. ಫೋಟೋ ತೆಗೆದು ಎಲ್ಲೆಲ್ಲೋ ಹಾಕ್ತಾ ಇದ್ಲು. ನಮಗೆ ಇಷ್ಟೆಲ್ಲ ವಿಷಯ ಗೊತ್ತಿದ್ರೂ ನಾವು ಇವಳ ಬಗ್ಗೆ ಏನೂ ಹೇಳಲಿಲ್ಲ. ಯಾಕಂದರೆ ಹೆಣ್ಣು ಮಗಳಲ್ವಾ, ಅವರವರ ಇಷ್ಟ, ಹೇಗಿರಬೇಕು ಅಂತ ತೀರ್ಮಾನ ಮಾಡೋದು ಅವರು, ನಾವೇನೂ ಹೇಳಲಿಲ್ಲ ಅಂತ ಅಕ್ಕ ಕಣ್ಮಣಿ ತನ್ನ ಮೇಲಿರುವ ಆರೋಪದ ಬಗ್ಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ಒಟ್ನಲ್ಲಿ ಶೋಕಿ ಜೀವನದಿಂದಾಗಿ ಪ್ರಿಯಾಂಕಾ ಅವಳ ಜೀವನವನ್ನ ಅವಳ ಕೈಯಾರೆ ಹಾಳು ಮಾಡಿಕೊಂಡಿದ್ದಾಳೆ ಅಂತ ಅಕ್ಕ ಕಣ್ಮಣಿ ಹೇಳ್ತಿದ್ದಾರೆ. ಈ ಘಟನೆಯ ಬಗ್ಗೆ ಜನಸಾಮಾನ್ಯರು ಏನ್ ಹೇಳ್ತಿದ್ದಾರೆ ಅಂದ್ರೆ, ಒಬ್ಬ ಗಂಡ ಗಂಡಸಾಗಿ ಬದುಕಬೇಕು, ಅವನ ಗುರಿ ದುಡಿಮೆ ಮೇಲೆ ಇರಬೇಕು, ತಂದೆ ತಾಯಿ ಹೆಂಡತಿ ಎಲ್ಲರನ್ನ ಸಮಾನವಾಗಿ ನೋಡಿಕೊಂಡು ರೆಸ್ಪಾನ್ಸಿಬಿಲಿಟಿ ತಗೊಂಡು ಮನೆ ಸರಿದೂಗಿಸ್ಕೊಂಡು ಹೋಗಬೇಕು. ಇದು ಗಂಡನಾದವನ ಕರ್ತವ್ಯ. ಅದರಲ್ಲೂ ಹೆತ್ತ ತಂದೆ ತಾಯಿಗೆ, ವಯಸ್ಸಾದ ತಂದೆ ತಾಯಿಗೆ ಆದ್ಯತೆ ನೀಡಬೇಕು. ಯಾಕಂದರೆ ಜನ್ಮ ಕೊಟ್ಟ ಋಣ ಏನು ಮಾಡಿದ್ರೂ ತೀರಿಸಲು ಸಾಧ್ಯವಿಲ್ಲ ಅಲ್ವಾ ಅಂತ ಕಣ್ಮಣಿ ಹೇಳಿದ್ದಾರೆ. ಕಣ್ಮಣಿ ಅವರ ಮಾತು ಕೇಳ್ತಾ ಇದ್ರೆ ಕಾರ್ತಿಕ್ ಪ್ರಿಯಾಂಕಾರ ಹೈಫೈ ಲೈಫಿಂದ ಬೇಸತ್ತಿದ್ನ, ಈ ಕಡೆ ಅಪ್ಪ ಅಮ್ಮ ಅಕ್ಕನೂ ಬಿಡೋಕೆ ಆಗದೆ ಪ್ರಿಯಾಂಕಾಳ ಬೇಡಿಕೆಗಳನ್ನೂ ತೀರಿಸೋಕೆ ಆಗದೆ ಒದ್ದಾಡ್ತಿದ್ನ, ಅದರಿಂದಲೇ ಈ ನಿರ್ಧಾರಕ್ಕೆ ಬಂದ ಅನ್ನೋ ಪ್ರಶ್ನೆ ಕಾಡುತ್ತೆ. ಆದರೆ ಡೆತ್ ನೋಟ್ನಲ್ಲಿ ಅಮ್ಮ ಮತ್ತು ಅಕ್ಕನ ಬಗ್ಗೆ ಯಾಕೆ ಕೆಟ್ಟದ್ದಾಗಿ ಬರ್ದ? ಈ ಪ್ರಶ್ನೆಗೆ ಸದ್ಯಕ್ಕಂತೂ ಉತ್ತರ ಇಲ್ಲ.